ಕೃಷಿ ಹಲವರಿಗೆ ಬದುಕು, ಇನ್ನು ಕೆಲವರಿಗೆ ಕೃಷಿಯೇ ಕಾಯಕ, ಮತ್ತೆ ಕೆಲವರಿಗೆ ಕೃಷಿಯೇ ಬಂಡವಾಳ. ಕೃಷಿ ಕ್ಷೇತ್ರವನ್ನು ನಂಬಿ ಅದರಲ್ಲಿ ಶ್ರದ್ಧೆಯಿಂದ ಕೆಲಸ ಮಾಡಿದರೆ ಪ್ರಗತಿಯ ಜೊತೆಗೆ ಒಳ್ಳೆಯ ಆದಾಯವನ್ನು ಗಳಿಸಬಹುದು ಎನ್ನುವುದಕ್ಕೆ ಇಲ್ಲೊಬ್ಬ ರೈತ ಮಾದರಿಯಾಗಿದ್ದಾರೆ. ಈ ಕುರಿತು ಒಂದು ವರದಿ ಇಲ್ಲಿದೆ.
ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕು ಸಾಣೂರಿನ ಆಂಥೋನಿ ಎಲಿಯಾಸ್ ಡಿಸಿಲ್ವಾ ಅವರು 8 ಎಕರೆ ಕೃಷಿ ಭೂಮಿಯಲ್ಲಿ ಮಾವು, ಅನಾನಸ್, ಡ್ರ್ಯಾಗನ್ ಫ್ರೂಟ್ಸ್, ರಂಬೂಟನ್, ಪಪಾಯ, ಸಪೋಟ, ಬಾಳೆ, ನಿಂಬೆ ಸೇರಿದಂತೆ ಬಗೆ ಬಗೆಯ ಹಣ್ಣಿನ ಗಿಡಗಳನ್ನು ಬೆಳೆದು ಅಧಿಕ ಲಾಭ ಪಡೆದು ಮಾದರಿ ಕೃಷಿಕ ಎನ್ನುವ ಹಿರಿಮೆಗೆ ಪಾತ್ರರಾಗಿದ್ದಾರೆ. ಆಂಥೋನಿ ಎಲಿಯಾಸ್ ಡಿಸಿಲ್ವಾ ಅವರ ಕೆಲಸಕ್ಕೆ ರೋಟರಿ ಸೇರಿದಂತೆ ಜಿಲ್ಲಾ ಪಂಚಾಯಿತಿಯಿಂದ ಶ್ರೇಷ್ಠ ಕೃಷಿಕ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ತಮ್ಮ ಜಮೀನಿನಲ್ಲಿ ಸಾವಯವ ಕೃಷಿಗೆ ಹೆಚ್ಚಿನ ಆದ್ಯತೆ ನೀಡಿದ್ದಾರೆ. ಹಣ್ಣಿನ ಗಿಡಗಳ ಜೊತೆಗೆ ಜೇನು ಕೃಷಿಯನ್ನೂ ನಡೆಸುತ್ತಿದ್ದು ಪರಾಗಸ್ಪರ್ಶಕ್ಕೆ ಅನುಕೂಲವಾದ ವಾತಾವರಣ ಸೃಷ್ಟಿಸಿದ್ದಾರೆ. ಹಣ್ಣಿನ ಗಿಡಗಳಿಗೆ ಸ್ವಯಂಚಾಲಿತ ನೀರು ಸಿಂಪಡಣೆ ವ್ಯವಸ್ಥೆ ಕಲ್ಪಿಸಲಾಗಿದ್ದು, ಸೌರಶಕ್ತಿ ದೀಪ ಅಳವಡಿಕೆ ಮಾಡಿ ರಾತ್ರಿ ಸಮಯದಲ್ಲಿ ಕೀಟ ಬಾಧೆಯನ್ನು ನಿಯಂತ್ರಿಸಿದ್ದಾರೆ. ಸಾವಯವ ಗೊಬ್ಬರವನ್ನು ಬಳಸುವುದರಿಂದ ಇವರು ಬೆಳೆದ ಹಣ್ಣುಗಳಿಗೆ ದೇಶ ವಿದೇಶಗಳಿಂದ ಹೆಚ್ಚಿನ ಬೇಡಿಕೆ ಇದೆ. ಇವರ ಕೃಷಿ ಕಾಯಕಕ್ಕೆ ಹಲವು ಸಂಘ ಸಂಸ್ಥೆಗಳು ಮೆಚ್ಚುಗೆ ವ್ಯಕ್ತಪಡಿಸಿವೆ. ದೂರದರ್ಶನದೊಂದಿಗೆ ಆಂಥೋನಿ ಎಲಿಯಾಸ್ ಡಿಸಿಲ್ವಾ ವಿದೇಶದಿಂದ ಗ್ರಾಮಕ್ಕೆ ವಾಪಸ್ ಆದ ನಂತರ ಕೃಷಿಯಲ್ಲಿ ಬದುಕು ಕಂಡುಕೊಳ್ಳುವ ಆಸೆಯಿಂದ 8 ಎಕರೆ ಜಮೀನು ಖರೀದಿಸಿ ಅದರಲ್ಲಿ 4 ಎಕರೆಯಲ್ಲಿ ವಿವಿಧ ಹಣ್ಣಿನ ಮರಗಳನ್ನು ಬೆಳೆಸಲಾಗಿದೆ. ಸಾವಯವ ಗೊಬ್ಬರ ಬಳಸಲಾಗುತ್ತಿದೆ. ಜೊತೆಗೆ ವಿದೇಶಗಳ 12ಕ್ಕೂ ಅಧಿಕ ಬಗೆಯ ಹಲಸಿನ ಹಣ್ಣಿನ ಮರಗಳನ್ನು ಬೆಳೆಸಿದ್ದು ಹಣ್ಣುಗಳಿಗೆ ವಿದೇಶಗಳಲ್ಲಿ ಹೆಚ್ಚಿನ ಬೇಡಿಕೆ ಇದೆ. ಜೊತೆಗೆ ಡ್ರ್ಯಾಗನ್ ಫ್ರೂಟ್, ಅನಾನಸ್ ಕೂಡ ಹೆಚ್ಚಿನ ಆದಾಯ ತರುತ್ತಿದೆ. ಕೃಷಿಯನ್ನು ನಂಬಿ ಕೆಲಸ ಮಾಡಿದರೆ ಅದರಲ್ಲಿ ಆದಾಯ ಬರಲಿದೆ ಎಂದು ಹೇಳಿದರು.
ಈ ಕೃಷಿ ಸಹ ಒಂದು 8 ಎಕರೆ ಜಾಗ ಉಂಟು. ಅದರಲ್ಲಿ ಮೊದಲು ರಬ್ಬರ್ ಹಾಕಿದ್ದೆ. ಈಗ ಒಂದು 4 ಎಕರೆಯಲ್ಲಿ ನಾನು ಕೃಷಿ, ಇದು ಹಣ್ಣು ಹಂಪಲಿನ ಕೃಷಿಯನ್ನು ಮಾಡಿದ್ದೇನೆ. ಹಣ್ಣು ಹಂಪಲು ಅಂದರೆ ನಾನು ಅದರಲ್ಲಿ ವೆರೈಟಿ ವೆರೈಟಿಯನ್ನು ಮಾಡಿದ್ದೇನೆ. ಅದಕ್ಕೆ ಹೈ ಮತ್ಲಬ್ ಎಲ್ಲಿ ನೀರು ಜಾಸ್ತಿ ಬೇಕು ಆ ಜಾಗದಲ್ಲಿ ಬೇರೆ ಗಿಡಗಳನ್ನು ಇಟ್ಟಿದ್ದೇನೆ. ಹಾಗೆ ಡ್ರ್ಯಾಗನ್ಗೆ ನೀರು ಬೇಡ, ಅದನ್ನು ಹೈಟ್ ಪ್ಲೇಸಿನಲ್ಲಿ ಹಾಕಿದ್ದೇನೆ. ಹಾಗೆ ಎಲ್ಲ ಮಾಡಿ ಪೈನಾಪಲ್ ಮಾಡಿದ್ದೇನೆ, ರೆಡ್ ಲೇಡಿ ಮಾಡಿ ಹಾಕಿದ್ದೇನೆ, ಅಬಿಯು ಫ್ರೂಟ್ಸ್ ಮಾಡಿದೆ. ಎಲ್ಲ ಜನರಿಗೂ ಗೊತ್ತಿಲ್ಲ ಅಬಿಯು ಫ್ರೂಟ್ಸ್ ಏನಂತ. ಇಲ್ಲಿ ಮಾರಿ ಆಗಿ ಅದು ಅದಕ್ಕೆ ಒಳ್ಳೆ ಡಿಮಾಂಡ್ ಇತ್ತು. ಹೊರಗಿನ ದೇಶದಲ್ಲಿ ಭಾಳ ಡಿಮಾಂಡ್ ಉಂಟು ಅದಕ್ಕೆ.
ನಿವೃತ್ತ ಪ್ರಾಧ್ಯಾಪಕ ಸುರೇಶ್ ನಾಯಕ್ ಆಂಥೋನಿ ಎಲಿಯಾಸ್ ಡಿಸಿಲ್ವಾ ವಿದೇಶದಿಂದ ವಾಪಸ್ಸಾಗಿ ಬರಡು ಭೂಮಿಯಲ್ಲಿ ಕೃಷಿ ಮಾಡುವ ಮೂಲಕ ಬಂಗಾರದ ಬೆಳೆ ತೆಗೆಯುತ್ತಿದ್ದಾರೆ. ಭತ್ತ, ಅಡಿಕೆ ಸೇರಿದಂತೆ ಸಾಂಪ್ರದಾಯಿಕ ಬೆಳೆಗಳ ಜೊತೆಗೆ ಬಗೆ ಬಗೆಯ ಹಣ್ಣುಗಳ ಕೃಷಿ ಮಾಡಿ ಸಮಗ್ರ ಕೃಷಿ ಮಾಡಿದರೆ ಲಾಭ ಸಾಧ್ಯ ಎನ್ನುವುದನ್ನು ನಿರೂಪಿಸಿದ್ದಾರೆ. ಅವರ ಈ ಕಾರ್ಯ ಶ್ಲಾಘನೀಯ ಎಂದು ತಿಳಿಸಿದರು.
ಕೃಷಿಕರು ನಾವು ಈ ಭತ್ತ ಅಥವಾ ಅಡಿಕೆ ಇಂಥದ್ದೇ ಹಳೆ ಪದ್ಧತಿಯ ಕೃಷಿಯನ್ನು ಮಾಡುವ ಬದಲು ನಮ್ಮ ಮಿತ್ರ ಇಲಿಯಾಸ್ರ ಹಾಗೆ ಮಿಶ್ರ ಬೆಳೆ, ಬೇರೆ ಬೇರೆ ಫ್ರೂಟ್ಸು, ಅದು ಹಲಸು ಇರ್ಬೋದು, ಮಾವು ಇರ್ಬೋದು, ಡ್ರ್ಯಾಗನ್ ಫ್ರೂಟ್ ಇರ್ಬೋದು, ಬೇರೆ ಬೇರೆ ರೀತಿಯ ಫ್ರೂಟ್ಸಿನ ಗಿಡಗಳನ್ನು ನೆಟ್ಟು ಈಗ ಫಲವನ್ನು ತೆಗಿತಾ ಇದ್ದಾರೆ, ಉತ್ತಮ ಆದಾಯವನ್ನು ಗಳಿಸ್ತಾ ಇದ್ದಾರೆ.
ಒಟ್ಟಾರೆಯಾಗಿ ಕೃಷಿಯನ್ನು ನಂಬಿ ಅದರ ಕಡೆಗೆ ಸಂಪೂರ್ಣ ಗಮನ ಹರಿಸಿದರೆ ಕೃಷಿಯಲ್ಲೂ ಕೈತುಂಬ ಹಣ ಮಾಡಬಹುದು ಎನ್ನುವುದಕ್ಕೆ ಕಾರ್ಕಳದ ಸಾಣೂರಿನ ರೈತ ಆಂಥೋನಿ ಎಲಿಯಾಸ್ ಡಿಸಿಲ್ವಾ ಮಾದರಿಯಾಗಿದ್ದಾರೆ.